ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 20ನೇ ಅಧ್ಯಾಯ 15ನೆಯ ವಾಕ್ಯ. ಯೇಸು ಆಕೆಯನ್ನು, ಅಮ್ಮ, ಯಾಕೆ ಅಳುತ್ತಿ, ಯಾರನ್ನು ಹುಡುಕುತ್ತೀ ಎಂದು ಕೇಳಲು ಆಕೆ ಆತನನ್ನು ತೋಟಗಾರನೆಂದು ನೆನೆಸಿ ಆತನಿಗೆ, ಅಯ್ಯ, ನೀನು ಆತನನ್ನು ಎತ್ತಿಕೊಂಡು ಹೋಗಿದ್ದರೆ ಎಲ್ಲಿ ಇಟ್ಟಿದ್ದೀ ನನಗೆ ಹೇಳು, ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪುನರುತ್ಥಾನನಾದ ಮೇಲೆ ಮಗ್ದಲದ ಮರಿಯಳಿಗೆ ಕಾಣಿಸಿಕೊಂಡಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾರದ ಮೊದಲನೆಯ ದಿನದಲ್ಲಿ ಇನ್ನೂ ಕತ್ತಲಿರುವಾಗಲೇ ಮಗ್ದಲದ ಮರಿಯಳು ಯೇಸುವಿನ ಸಮಾಧಿಯ ಬಳಿಗೆ ಹೋಗುತ್ತಾ ಇದ್ದಾಳೆ. ಅಲ್ಲಿಗೆ ಹೋದಾಗ ಯೇಸುವಿನ ಸಮಾಧಿಯು ತೆರೆಯಲ್ಪಟ್ಟಿರುವುದನ್ನು, ಆತನ ದೇಹವು ಒಳಗೆ ಇಲ್ಲದೆ ಇರುವುದನ್ನು ಆಕೆಯು ಕಂಡು ಬಹಳ ಅಳುತ್ತಾ ಇರುವಾಗ ಯೇಸು ಕ್ರಿಸ್ತನೇ ಆಕೆಗೆ ಪ್ರತ್ಯಕ್ಷನಾಗಿ, ಅಮ್ಮ, ಯಾಕೆ ಅಳುತ್ತಿ, ಯಾರನ್ನು ಹುಡುಕುತ್ತಿ ಎಂಬುದಾಗಿ ಕೇಳುವಾಗ ಆತನನ್ನು ತೋಟಗಾರನು ಎಂಬುದಾಗಿ ಅಂದುಕೊಂಡು, ಅಯ್ಯ, ನೀನು ಆತನನ್ನು ಎತ್ತಿಕೊಂಡು ಹೋಗಿದ್ದರೆ ಎಲ್ಲಿ ಇಟ್ಟಿದ್ದೀಯಾ ಎಂಬುದಾಗಿ ಹೇಳು, ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಯೇಸು ಸತ್ತು ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ಏಳುತ್ತೇನೆ ಎಂಬುದಾಗಿ ಮುಂಚೆಯೇ ತಿಳಿಸಿದ್ದನು. ಆದರೆ ಅದನ್ನು ಕೇಳಿದಂತ ಹೆಚ್ಚಿನ ಪಾಲು ಜನರಿಗೆ ಅಥವಾ ಎಲ್ಲರಿಗೂ ಎಂಬುದಾಗಿ ಹೇಳಬಹುದು, ಆತನು ಹೇಳಿದಂತ ಮಾತು ನೆನಪಿನಲ್ಲೇ ಇರಲಿಲ್ಲ, ಅವರು ಅದನ್ನು ನಂಬಲೂ ಕೂಡ ಇಲ್ಲ. ಆದ್ದರಿಂದಲೇ ಇಲ್ಲಿ ಮಗ್ದಲದ ಮರಿಯಳು ಪುನರುತ್ಥಾನನಾದಂಥ ಯೇಸುವಿನೊಟ್ಟಿಗೆ ಮಾತನಾಡುತ್ತಾ ಇದ್ದರೂ ಕೂಡ ಯೇಸುವಿನ ಸತ್ತಂತ ದೇಹವನ್ನೇ ಹುಡುಕುವವಳಾಗಿ ಆತನನ್ನ ಗ್ರಹಿಸಿಕೊಳ್ಳುತ್ತಾ ಇಲ್ಲ, ಆತನನ್ನ ಕಂಡುಹಿಡಿಯುತ್ತಾ ಇಲ್ಲ, ಆತನು ಎದ್ದಿದ್ದಾನೆ ಎಂಬಂತ ತಿಳುವಳಿಕೆ ಇಲ್ಲದೆ ಇಹಲೋಕದ ಯೋಚನೆಗಳಲ್ಲೇ ಮಾತನಾಡುತ್ತಾ ಇದ್ದಾಳೆ. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಯಾವಾಗ ದೇವರ ನಮ್ಮೊಟ್ಟಿಗೆ ಮಾತನಾಡಿರುವಂತಹ ಮಾತುಗಳ ಸ್ಪಷ್ಟವಾದಂತಹ ತಿಳುವಳಿಕೆ ಇಲ್ಲದವರಾಗಿ ಜೀವಿಸುತ್ತೇವೋ, ಅದನ್ನು ನಂಬದೆ ನಡೆದುಕೊಳ್ಳುತ್ತೇವೋ, ಆಗ ದೇವರು ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಕೆಲವೊಂದು ವಿಷಯಗಳನ್ನ ಮುಂದೆ ಇಟ್ಟರೂ ಕೂಡ, ಪ್ರತ್ಯಕ್ಷವಾಗಿ ಕೆಲವೊಂದು ವಿಷಯಗಳನ್ನ ತಿಳಿಸಿದರೂ ಕೂಡ ಅವುಗಳನ್ನು ನಾವು ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕಾರಣ, ದೇವರು ಮುಂಚೆ ಹೇಳಿದಂಥ ಅನೇಕ ಮಾತುಗಳು ನಮ್ಮ ನೆನಪಿನಲ್ಲೇ ಇಲ್ಲ, ನಾವು ಅದಕ್ಕೆ ಗಮನವನ್ನೇ ಕೊಟ್ಟಿಲ್ಲ. ಆದ್ದರಿಂದ ಈಗ ಆತನು ಹೇಳುತ್ತಿರುವಂಥ ಮಾಡುತ್ತಿರುವಂಥ ಕಾರ್ಯದ ಸಂಬಂಧ ಹೇಗೆ ಎಂಬುದಾಗಿ ನಮ್ಮಿಂದ ತಿಳುಕೊಳ್ಳುವುದಕ್ಕೆ, ಅದನ್ನು ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಹೋಗುತ್ತದೆ. ಈ ರೀತಿಯಂತ ಒಂದು ಗೊಂದಲದ ಅವಸ್ಥೆಯಲ್ಲಿ ನೀವು ಇರುವುದಾದರೆ ದೇವರು ಏನು ಮಾಡುತ್ತಿದ್ದಾರೋ ತಿಳಿಯುತ್ತಿಲ್ಲ, ದೇವರು ಕಾಣುತ್ತಾ ಇಲ್ಲ, ದೇವರು ಕೈಬಿಟ್ಟು ಬಿಟ್ಟಿದ್ದಾರೆ, ದೇವರು ಎಷ್ಟೋ ವಾಗ್ದಾನಗಳನ್ನು ಮಾಡಿದರು ಆದರೆ ಯಾವುದೂ ಕೂಡ ನೆರವೇರದೇ ಇರುವಂತಹ ಹಂತದಲ್ಲಿ ನಾನಿದ್ದೇನೆ, ದೇವರು ಏನು ಮಾಡುತ್ತಿದ್ದಾರೋ ತಿಳಿಯುತ್ತಿಲ್ಲ ಎಂಬುದಾಗಿ ನೀವು ಯೋಚಿಸುತ್ತಾ ಇರುವುದಾದರೆ ಎಲ್ಲೋ ದೇವರು ಹೇಳಿದಂಥ ಕಾರ್ಯಗಳನ್ನ, ಮಾತುಗಳನ್ನ ನೀವು ಸ್ಪಷ್ಟವಾಗಿ ಗ್ರಹಿಸದೆ ಬಿಟ್ಟು ಬಿಟ್ಟಿದ್ದೀರಾ, ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳದೆ ಮರೆತು ಬಿಟ್ಟಿದ್ದೀರಾ ಎಂಬುದನ್ನ ತಿಳಿದು ಈ ದಿವಸದಲ್ಲಿ ಮೊದಲನೆಯದಾಗಿ ದೇವರು ನಿಮಗೆ ಏನೇನನ್ನ ಹೇಳಿದ್ದಾರೆ ಅದೆಲ್ಲವನ್ನ ನೆನಪಿಸಿಕೊಂಡು ಪವಿತ್ರಾತ್ಮನ ಮೂಲಕವಾಗಿ ಅದನ್ನು ನೆನಪಿಗೆ ತರುವಂತೆ ದೇವರ ಮುಂದೆ ಪ್ರಾರ್ಥಿಸಿ ಅವುಗಳನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟು ನಂತರ ಈಗ ನಿಮ್ಮ ಜೀವಿತ ಹೇಗಿದೆ, ದೇವರು ಏನು ಹೇಳುತ್ತಿದ್ದಾರೆ ಅದರೊಟ್ಟಿಗೆ ಅದನ್ನು ಹೋಲಿಸಿ ನೋಡುವುದಾದರೆ ಕೆಲವೊಂದು ವಿಷಯಗಳ ಸ್ಪಷ್ಟವಾದಂಥ ತಿಳುವಳಿಕೆ ನಿಮಗೆ ಉಂಟಾಗುತ್ತದೆ. ದೇವರು ಪ್ರಕಟಿಸುತ್ತಿರುವಂಥ ಕಾರ್ಯಗಳು ಯಾಕೆ, ಹೇಗೆ, ಮುಂದೆ ಹೇಗೆ, ಭವಿಷ್ಯತ್ ಕಾಲಗಳು ಹೇಗಿರುತ್ತದೆ, ಇದೆಲ್ಲದರ ಸ್ಪಷ್ಟತೆ ನಿಮಗೆ ಉಂಟಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ದೇವರು ಹೇಳಿರುವಂಥ ಹಳೆಯ ವಿಷಯಗಳನ್ನು ಮರೆತು ಬಿಟ್ಟರೆ ಹೊಸ ವಿಷಯದೊಟ್ಟಿಗಿರುವಂಥ ಸಂಬಂಧವನ್ನು ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಎಂಬುದನ್ನು ತಿಳಿದು ದೇವರ ಬಾಯಿಂದ ಬಂದಂಥ ಒಂದೊಂದು ಮಾತುಗಳು ಕೂಡ ಅಮೂಲ್ಯವಾದ ಎಂಬುದನ್ನು ಗ್ರಹಿಸಿಕೊಂಡು ಪ್ರತಿಯೊಂದನ್ನು ಕೂಡ ನೆನಪಿನಲ್ಲಿಟ್ಟುಕೊಂಡದಕ್ಕೆ ತಕ್ಕಂಥ ರೀತಿಯಲ್ಲಿ ಜೀವಿತವನ್ನು ಕ್ರಮೀಕರಿಸಿಕೊಂಡು ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಬದುಕಿರುವಾಗಲೇ ಅಪ್ಪ ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ನೀನು ಏಳುತ್ತೀಯ ಎಂಬುದಾಗಿ ತಿಳಿಸಿದ್ದಾಗಿಯೂ ಅನೇಕ ಮನುಷ್ಯರು ಅದನ್ನ ಮರೆತು ಬಿಟ್ಟಿದ್ದರು. ಆದ್ದರಿಂದ ನೀನು ಬಹಿರಂಗವಾಗಿ ತೋರ್ಪಟ್ಟಾಗ, ಬಹಿರಂಗವಾಗಿ ಅವರನ್ನ ಸಂಧಿಸಿದಾಗ, ಮಾತನಾಡಿದಾಗ ಕೂಡ ಅನೇಕರಪ್ಪ ನಿನ್ನ ಗ್ರಹಿಸಿಕೊಳ್ಳುವುದಕ್ಕಾಗದೆ ಹೋದರು. ನಮ್ಮ ಜೀವಿತಗಳಲ್ಲಿ ಕೂಡ ಅಪ್ಪ ನೀನು ನುಡಿದಿರುವಂಥ ಅನೇಕ ಕಾರ್ಯಗಳನ್ನು ಮರೆತು ಬಿಟ್ಟಿರುವುದಾದರೆ ಈಗ ನೀನು ಪ್ರಕಟಿಸುತ್ತಿರುವಂಥ ಕಾರ್ಯಗಳು ನಮಗೆ ಅರ್ಥವಾಗುವುದಿಲ್ಲ. ನಮ್ಮ ಜೀವಿತ ಒಂದು ಗೊಂದಲದಲ್ಲಿಯೂ ಭಯದಲ್ಲಿಯೂ ಅಪ್ಪ ಇರಬೇಕಾಗುತ್ತದೆ. ಅದನ್ನು ತಿಳಿದೋಪ್ಪ ನಿನ್ನ ಮಕ್ಕಳು ಈ ದಿವಸ ಸಮರ್ಪಿಸಿ ಕೊಡುತ್ತಾ ಇದ್ದಾರೆ. ಯೇಸುವೆ, ನನಗೆ ಅರ್ಥ ಮಾಡಿಸು, ನನಗೆ ಜ್ಞಾಪಕಕ್ಕೆ ತರಿಸು ಎಂಬುದಾಗಿ ಬೇಡುತ್ತಾ ಇದ್ದಾರೆ. ಪ್ರಾರ್ಥನೆಗೆ ನೀನು ಉತ್ತರಿಸಬೇಕಾಗಿ, ಎಲ್ಲ ಕಾರ್ಯಗಳನ್ನು ಪುನಃ ನೆನಪಿಗೆ ತರಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಜೀವಿತದ ಉದ್ದೇಶವೇನು, ಈಗ ನಡೆಯುತ್ತಿರುವಂತಹ ಕಾರ್ಯಗಳ ವಿವರಣೆ ಏನು, ಇದೆಲ್ಲವನ್ನ ಅವರ ಹೃದಯಗಳು ಅಪ್ಪ ಗ್ರಹಿಸಿಕೊಳ್ಳಲಿ, ದೃಢತೆಯನ್ನು ಹೊಂದಲಿ. ನೀನು ಜವಾಬ್ದಾರನಾಗಿದ್ದೀಯಾ, ನೀನು ನಡೆಸುತ್ತಾ ಇದ್ದೀಯಾ ಎಂಬುದನ್ನು ಪ್ರತಿಯೊಬ್ಬೊಬ್ಬರು ಅರಿತು ಮುನ್ನಡೆಯುವುದಕ್ಕೆ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ತಡೆಗಳನ್ನು ನೀಗಿಸು. ಎಲ್ಲ ಕಾರ್ಯಗಳಲ್ಲಿಯೂ ನಿನ್ನ ಪುನರುತ್ಥಾನದ ಶಕ್ತಿಯು ಪ್ರಕಟವಾಗಲಿ. ಅದ್ಭುತ ಅತಿಶಯಗಳು ನಡೆಯಲಿ. ನಿನ್ನ ಮಕ್ಕಳನ್ನ ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸು ಕರ್ತನೆ. ನೀನು ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.